ಭಾರತೀಯ ಜನತಾ ಪಕ್ಷದ ಅಶ್ವಮೇಧ ಕುದುರೆಯನ್ನು ಕಟ್ಟಿ ಹಾಕೋದಕ್ಕೆ ಇಂಡಿಯಾ ಮೈತ್ರಿಕೂಟದಿಂದ ಸಾಧ್ಯನಾ? ಇದೊಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಈ ಬಾರಿ ಶತಾಯ ಗತಾಯ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರ ಹಿಡಿಲೇಬೇಕು, ಬಹುಮತ ಗಳಿಸಲೇಬೇಕು ಅಂತೇಳಿ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಇಂಡಿಯಾ ಮೈತ್ರಿಕೂಟವನ್ನ ಮಾಡಿದ್ರು. ಏಕಾಂಗಿಯಾಗಿ ಭಾರತೀಯ ಜನತಾ ಪಕ್ಷ ನಾವು ಮುನ್ನೂರೈವತ್ತು ಸ್ಥಾನಗಳನ್ನ ಗಳಿಸ್ತೀವಿ ಅಂತೇಳಿ ಹುಮ್ಮಸ್ಸಿನಿಂದ ಹೊರಟಿದೆ. ಅದು ಅವರ ಸ್ಟ್ರಾಟಜಿ. ಕಳೆದ ಹತ್ತು ವರ್ಷಗಳಿಂದ ಕಳೆದ ಹತ್ತು ವರ್ಷಗಳಿಂದ ಅಂದ್ರೆ ಎರಡು ಸಾವಿರದ ಹದಿಮೂರು ಏನ್ ನವೆಂಬರ್ನಲ್ಲಿ ಪ್ರಾರಂಭ ಆಯಿತು, ಅಡ್ವಾಣಿಯವರನ್ನ ಸರಿಸಿ ಪಕ್ಕಕ್ಕೆ ಸರಿಸಿ ನರೇಂದ್ರ ಮೋದಿಯವರನ್ನ ಮುನ್ನೆಲೆಗೆ ತಂದ್ರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ. ಆವತ್ತಿನಿಂದ ಇವತ್ತಿನವರೆಗೂ ಹತ್ತು ವರ್ಷಗಳಿಂದ ನಿರಂತರವಾಗಿ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಯವರನ್ನ ಮಾರ್ಕೆಟಿಂಗ್ ಮಾಡಲಾಗ್ತಾ ಇದೆ. ನರೇಂದ್ರ ಮೋದಿಯವರು ಭಾರತೀಯ ಜನತಾ ಪಕ್ಷದ ಐಕಾನ್ ಆಗಿ ಅವರನ್ನು ಮುಂದಿಟ್ಕೊಂಡು ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದಾರೆ. U P A one, U P A two ಹತ್ತು ವರ್ಷಗಳ ಕಾಲ ಅಧಿಕಾರ ಮಾಡಿತ್ತು. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ರು. ಅದಾದ ನಂತರ ಕಾಂಗ್ರೆಸ್ ಪಕ್ಷ ಮೇಲ್ ಏಳಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಎಷ್ಟರ ಮಟ್ಟಿಗೆ ಪ್ರತಿಪಕ್ಷದ ಸ್ಥಾನದಲ್ಲಿ ಕೂರುವಂತಹ ಸಂಖ್ಯೆಗಳನ್ನು ಗಳಿಸ್ತಾ ಇಲ್ಲ. ಈ ಬಾರಿ ಶತಾಯ ಗತಾಯ ಅಧಿಕಾರ ಹಿಡಿಲೇಬೇಕು ಅಂತೇಳಿ ಹೊರಟಿರುವಂತಹ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಮಮತಾ ಬ್ಯಾನರ್ಜಿ, ಅರವಿಂದ್ ಕೇಜ್ರಿವಾಲ್ ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಈ ವಿಚಾರವನ್ನ ಎಲ್ಲ ಮಾಧ್ಯಮಗಳು ಸಹ ಮೋದಿ ವರ್ಸಸ್ ಖರ್ಗೆ ಅಂತ, ಬಿಜೆಪಿ ವರ್ಸಸ್ ಖರ್ಗೆ ಅಂತೇಳಿ ಬಿಂಬಿಸಿ ಸ್ಪೆಷಲ್ ಸ್ಟೋರಿಗಳನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸಾಧ್ಯನಾ ಇದು? ಇಂಡಿಯಾ ಮೈತ್ರಿಕೂಟ ಬಹುಮತ ಗಳಿಸೋದಕ್ಕೆ ಸಾಧ್ಯ ಇದೆಯಾ ಅಂತ ಅವಲೋಕನ ಮಾಡ್ಕೊಳ್ಳೋದಾದ್ರೆ ಖಂಡಿತವಾಗಲೂ ಕಷ್ಟ ಇದೆ. ಮೂರನೇ ಬಾರಿಗೂ ಭಾರತೀಯ ಜನತಾ ಪಕ್ಷ ಏಕಾಂಗಿಯಾಗಿ ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸುವಂತಹ ಎಲ್ಲಾ ಸಾಧ್ಯತೆಗಳು ನಮ್ಮ ಕಣ್ಣು ಮುಂದೆ ಇದೆ. ಮೂರನೆಯ ಬಾರಿಗೂ ಹ್ಯಾಟ್ರಿಕ್ ಸಾಧನೆ ಮಾಡಿ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಮತ್ತೊಮ್ಮೆ ಅಧಿಕಾರ ಹಿಡಿಯುತ್ತೆ. ಸ್ವಯಂಕೃತ ಅಪರಾಧಗಳಿಂದಾಗಿ ಕಾಂಗ್ರೆಸ್ ಪಕ್ಷ ಸಂಘಟನೆಯ ಕೊರತೆಯಿಂದಾಗಿ ಈ ಬಾರಿಯೂ ಸಹ ಪ್ರತಿಪಕ್ಷದಲ್ಲಿ ಕೂರುವಂತಹ ಎಲ್ಲ ಲಕ್ಷಣಗಳು ನಮಗೆ ಕಾಣ್ತಾ ಇದೆ. ಸೆಮಿಫೈನಲ್ ಅಂತ ಏನ್ ಬಂತು, ರಾಜಸ್ಥಾನ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಈ ನಾಲ್ಕು ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಬಲವಾದಂತ ಪೈಪೋಟಿ ಕೊಟ್ಟಿದ್ರೆ, ಅಧಿಕಾರ ಹಿಡಿದಿದ್ರೆ ಹಾಗೊಂದು ವೇಳೆ ಹುಮ್ಮಸ್ಸು ಬರ್ತಿತ್ತು, ಆತ್ಮವಿಶ್ವಾಸ ಮೂಡ್ತಾ ಇತ್ತು. ಆದ್ರೆ ಈಗ ಆ ಮೂರೂ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ನೆಲ ಕಚ್ಚಿದೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ ಖರ್ಗೆಯವರನ್ನ ಪ್ರಧಾನಮಂತ್ರಿ ಹುದ್ದೆಗೆ ಪ್ರಧಾನಮಂತ್ರಿಯಾಗಿ ಬಿಂಬಿಸಕ್ಕೆ ಹೊರಟಿದಾರಲ್ಲ, ಕಾಂಗ್ರೆಸ್ ಪಕ್ಷ ಎಲ್ಲಿ ಗೇನ್ ಮಾಡುತ್ತೆ, ಯಾವ ರಾಜ್ಯದಲ್ಲಿ ಗೇನ್ ಮಾಡುತ್ತೆ, ಯಾವ ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗಳಿಸುತ್ತೆ ಅಂತಂದ್ರೆ ಇಡೀ ಭಾರತ ದೇಶದಲ್ಲಿ ನೀವು ಇಡೀ ಭಾರತ ದೇಶದಲ್ಲಿ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಗೆಲ್ಲುವಂತಹ ಸಾಧ್ಯತೆಗಳು ಕೆಲವೇ ಕೆಲವು ರಾಜ್ಯಗಳಲ್ಲಿ ಮಾತ್ರ. ಕರ್ನಾಟಕದಲ್ಲಿ ಒಳಗಿನ ಕಿತ್ತಾಟ, ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಒಳಗಿರುವಂತಹ ಕಿತ್ತಾಟ, ಜಾತಿ ಗಣತಿಯಲ್ಲಿ ಬಂದಿರುವಂತಹ ಭಿನ್ನಾಭಿಪ್ರಾಯಗಳು, ಈ ಎಲ್ಲ ಅಭಿಪ್ರಾಯಗಳು, ಕಿತ್ತಾಟ, ಕುರ್ಚಿ ಕದನ, ಈ ಎಲ್ಲವನ್ನು ನೋಡಿದ್ರೆ ಇಪ್ಪತ್ತು ಸ್ಥಾನಗಳನ್ನು ಗಳಿಸ್ತೀವಿ ಅಂತ ಹೇಳ್ತಾ ಇದ್ದಂತ ಕಾಂಗ್ರೆಸ್ ಪಕ್ಷದಲ್ಲಿ ಚುನಾವಣೆ ಹತ್ರ ಬರ್ತಾ ಇದ್ದಂಗೆ ಏಳು ಎಂಟಕ್ಕೆ ಸೀಮಿತ ಆಗಬಹುದು. ಇನ್ನು ತೆಲಂಗಾಣದಲ್ಲಿ ಅಲ್ಲೊಂದು ಆರು ಏಳು ಸ್ಥಾನಗಳನ್ನ ಗಳಿಸಬಹುದು. ಹಿಮಾಚಲ ಪ್ರದೇಶದಲ್ಲಿ ಒಂದು ಎರಡು ಮೂರು ಸ್ಥಾನಗಳನ್ನ ಗಳಿಸಬಹುದು. ಮತ್ತೆಲ್ಲಿ ಗಳಿಸುತ್ತೆ? ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದಲ್ಲಿ, ಛತ್ತೀಸ್ಗಢ, ಉತ್ತರ ಪ್ರದೇಶ, ಉತ್ತರಾಖಂಡ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಕಂಪ್ಲೀಟ್ ಸ್ವೀಪ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದ ಮೈತ್ರಿ ನೇತೃತ್ವದ ಮೈತ್ರಿಕೂಟ ಎಲ್ಲೆಲ್ಲಿ ಗಳಿಸ್ತದೆ? ಪಶ್ಚಿಮ ಬಂಗಾಳದಲ್ಲಿ ಒಂದಷ್ಟು ಸ್ಥಾನಗಳನ್ನು ಗಳಿಸಬಹುದು, ತಮಿಳುನಾಡಿನಲ್ಲಿ ಒಂದಷ್ಟು ಸ್ಥಾನಗಳನ್ನು ಗಳಿಸಬಹುದು, ಆಂಧ್ರ ಪ್ರದೇಶದಲ್ಲಿ ಟಿಡಿಪಿ ಇವತ್ತೇನು ಟಿಡಿಪಿ ವಿಧಾನಸಭಾ ಮತ್ತು ಲೋಕಸಭಾ ಒಟ್ಟಿಗೆ ನಡೆಯುತ್ತೆ. ಟಿಡಿಪಿ ಇವತ್ತು ವೈ ಎಸ್ ಆರ್ ಕಾಂಗ್ರೆಸ್ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ. ಟಿಡಿಪಿಯಲ್ಲಿ ಲಾಭ ಮಾಡ್ಕೊಳ್ಬಹುದು. ಟಿಡಿಪಿ ಯಾವ ಪಕ್ಷದ ಯಾವ ಮೈತ್ರಿಕೂಟದ ಕಡೆ ಹೋಗುತ್ತೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಕೇರಳದಲ್ಲಿ U D F L D F ಇದೆ. ಇನ್ನೆಲ್ಲ ಕಡೆನೂ ಭಾರತೀಯ ಜನತಾ ಪಕ್ಷ ಪ್ರಬಲ ಆಗಿರೋದ್ರಿಂದ ಇಂಡಿಯಾ ಮೈತ್ರಿಕೂಟ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳನ್ನು ಗಳಿಸುತ್ತೆ ಅನ್ನೋದು ಕನಸಿನ ಮಾತಾಗಿ ಉಳಿದಿದೆ. ಇದಕ್ಕೆಲ್ಲ ಸ್ವಯಂಕೃತ ಅಪರಾಧ. ಪಕ್ಷವನ್ನ ಸಂಘಟನೆ ಮಾಡದೆ, ಪಕ್ಷದಲ್ಲಿರುವಂತಹ ಭಿನ್ನಾಭಿಪ್ರಾಯಗಳನ್ನು ನಿವಾರಣೆ ಮಾಡದೆ ನಾವು ಯುದ್ಧ ಗೆಲ್ತೀವಿ ಅಂತ ಹೊರಟ್ರೆ ಅದು ಸಾಧ್ಯವಾಗದ ಮಾತು. ಈ ಬಾರಿ ಶತಾಯಗತಾಯ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಿ ಪ್ರತಿಪಕ್ಷದಲ್ಲಿ ಕೂರಿಸಿ ಅಧಿಕಾರ ಹಿಡಿಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳು ಆಡಳಿತ ಪಕ್ಷಕ್ಕೆ ಬರಬೇಕು ಅಂತ ಏನಿದೆ ಅಲ್ಲ, ಅದನ್ನ ಈ ಬಾರಿಯೂ ಸಹ ಕಾಂಗ್ರೆಸ್ ಪಕ್ಷ ಮತ್ತು ಮೈತ್ರಿಕೂಟ ವಿಫಲವಾಗುತ್ತಿರುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಸುಮ್ಮನೆ ಮಾತಾಡ್ತಾರೆ, ಮಾಧ್ಯಮಗಳಲ್ಲಿ ಚರ್ಚೆಗಳು ಪ್ರಾರಂಭ ಆಗಿದ್ದಾವೆ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪ್ರಧಾನಮಂತ್ರಿ ಪಟ್ಟಕ್ಕೆ ಪಟ್ಟದ ಪಟ್ಟಕ್ಕೆ ಕೂರಿಸುವಂತಹ ಅವರ ಹೆಸರನ್ನು ಮುಂಚೂಣಿಗೆ ತಂದಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಯವರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡೋದ್ರಲ್ಲಿ ನಿತೀಶ್ ಕುಮಾರ್ ಅವರು ಮತ್ತೊಬ್ರು ಮತ್ತೊಬ್ರು ಎಲ್ಲ ಒಂದು ಕಡೆ ಭಿನ್ನ ಭಿನ್ನರಾಗ ಹಿಡಿದಿದ್ದಾರೆ ಅಂತ ಸುದ್ದಿಯೂ ಸಹ ಬರ್ತಾ ಇದೆ. ಇವೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿ, ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಕೂಸು ಹುಟ್ಟಕ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅನ್ನೋ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಸ್ಟ್ರಾಂಗ್ ಆಗಿ ಮಾರ್ಕೆಟಿಂಗ್ ಮಾಡಿ ಒಬ್ಬ ವ್ಯಕ್ತಿಯನ್ನು ನರೇಂದ್ರ ಮೋದಿಯವರನ್ನು ಇವತ್ತು ಫೋಕಸ್ ಮಾಡಿಕೊಂಡು ನರೇಂದ್ರ ಮೋದಿಯವರು ಇವರೇ ಶ್ರೇಷ್ಠ ನಾಯಕ, ಜಗದ್ಗುರು, ವಿಶ್ವಗುರು ಅಂತ ಹೇಳ್ಕೊಂಡು ಏನ್ ಪ್ರಮೋಟ್ ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇದಾರಲ್ಲ, ಆ ರೀತಿಯಾದಂಥ ಸ್ಟ್ರಾಟಜಿ ಇವತ್ತು ಇಂಡಿಯಾ ಮೈತ್ರಿಕೂಟದಲ್ಲಿ ಇಲ್ಲ. ಇದು ಸತ್ಯ. ಏನೇ ಆಗ್ಲಿ, ರಾಜಕೀಯ ಅಂತ ಬಂದಾಗ ಇಲ್ಲಿ ಲಾಭದ ಲೆಕ್ಕಾಚಾರ ಇರುತ್ತೆ ಹೊರತು ನಷ್ಟದ ಲೆಕ್ಕಾಚಾರ ಇರೋದಿಲ್ಲ. ಬಹುತೇಕ ಭಾರತ ದೇಶದಲ್ಲಿ ಎಲ್ಲ ಮಾಧ್ಯಮಗಳಾಗಿರ್ಬೋದು, ಎಲ್ಲ ಕೆಲವೊಂದು ಡಿಜಿಟಲ್ ಮಾಧ್ಯಮಗಳಾಗಿರ್ಬೋದು, ಎಲ್ಲವೂ ಸಹ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಪೂರಕವಾದಂತಹ ವಾತಾವರಣವನ್ನ ನಿರ್ಮಿಸಲಾಗ್ತಾ ಇದೆ, ನಿರ್ಮಿಸ್ತಾ ಇದ್ದಾರೆ. ಕಳೆದ ಹತ್ತು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಏನೇ ಆಗಿರ್ಬೋದು, ಎಷ್ಟೇ ವೈಫಲ್ಯ ಇರ್ಬೋದು, ಅದನ್ನ ಮರೆಮಾಚಿ ಜನರಿಗೆ ಪಾಸಿಟಿವ್ ಆಗಿ ತಲುಪಿಸುವಂತಹ ಪ್ರಯತ್ನ ಈ ಪೇಯ್ಡ್ ಮೀಡಿಯಾಗಳು, ಡಿಜಿಟಲ್ ಮಾಧ್ಯಮಗಳು ಈ ಎಲ್ಲವೂ ಸಹ ಈ ಕೆಲಸ ಮಾಡ್ತಾ ಇರೋದ್ರಿಂದ ಜನರ ಮನಸ್ಸಿನಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ವಿರುದ್ಧವಾದಂತಹ ಮೈತ್ರಿಕೂಟ ಇಲ್ಲ ಅನ್ನೋ ಭಾವನೆಯನ್ನು ತರುವಂತಹ ಎಲ್ಲಾ ಕೆಲಸಗಳು ಮಾಡ್ತಾ ಇರೋದ್ರಿಂದ ಈ ಬಾರಿಯೂ ಸಹ ಇಂಡಿಯಾ ಮೈತ್ರಿಕೂಟ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳ ಸರಳ ಬಹುಮತವನ್ನ ಗಳಿಸೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಆ ಒಂದು ವೇಳೆ ಆಯ್ತು ಅಂದ್ರೆ ಅದೊಂದು ಮಿರಾಕಲ್ ಅಂತ ಹೇಳ್ಬಹುದು. ಯಾಕಂದ್ರೆ ಒಂದು ಯುದ್ಧವನ್ನ ಗೆಲ್ಲಬೇಕಂತಂದ್ರೆ ವರ್ಷಗಳಿಂದ ಪ್ರಯತ್ನ ಮಾಡಬೇಕಾಗುತ್ತೆ. ಜನವರಿ ಮೂವತ್ತರಿಂದ ನಾವು ಪ್ರಚಾರ ಮಾಡ್ತೀವಿ. ಇಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ಸೆಮಿಫೈನಲ್ನಲ್ಲಿ ಇವರು ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢದಲ್ಲಿ ಏನಾದರೂ ಇವರು ಗೆದ್ದಿದ್ರೆ ಒಗ್ಗಟ್ಟಿನಿಂದ ಖಂಡಿತವಾಗ್ಲೂ ಇವ್ರಿಗೊಂದು ಆತ್ಮವಿಶ್ವಾಸ ಮೂಡ್ತಾ ಇತ್ತು, ಎಲ್ಲ ಒಂದು ಕಡೆ ನಾವು ಗುರಿ ಮುಟ್ತೀವಿ ಅಂತ ಹೇಳ್ಬೋದಾಗಿತ್ತು. ಆದರೆ ಇದು ಎಲ್ಲವೂ ಸಹ ಫೇಲ್ ಆಗಿರೋದ್ರಿಂದ ಇಂಡಿಯಾ ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರ ಹಿಡಿತೀವಿ, ನಾವು ಹತ್ತು ವರ್ಷಗಳ ನಂತರ ಅಧಿಕಾರ ಹಿಡಿತೀವಿ ಎಂಬ ಕನಸು ನ ಕನಸಾಗಿಯೇ ಉಳಿಯುತ್ತಾ, ನನಸಾಗುತ್ತಾ ಅಂತೇಳಿ ಇನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ಮೂರು ನಾಲ್ಕು ತಿಂಗಳಲ್ಲಿ ನಮ್ಮ ಕಣ್ಣು ಮುಂದೆ ನಿಜವಾದಂತಹ ಸತ್ಯ ಹೊರಗಡೆ ಬರುತ್ತೆ. ಇವತ್ತಿನ ಪರಿಸ್ಥಿತಿನಲ್ಲಿ, ಇಂದಿನ ಪರಿಸ್ಥಿತಿನಲ್ಲಿ ಭಾರತೀಯ ಜನತಾ ಪಕ್ಷ ಏಕಾಂಗಿಯಾಗಿ ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸುವಂತ ಆತ್ಮವಿಶ್ವಾಸವನ್ನು ಹೊಂದಿದೆ. ಅವರ ಆತ್ಮವಿಶ್ವಾಸ ಎಷ್ಟಿದೆ ಅಂತಂದ್ರೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸದ ನುಡಿಗಳು. ಅದೇ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಹೇಳುತ್ತೆ ನಾವು ಇಪ್ಪತ್ತು ಸ್ಥಾನಗಳನ್ನ ಗಳಿಸ್ತೀವಿ ಅಂತೇಳಿ. ಇಷ್ಟೇ ವ್ಯತ್ಯಾಸಗಳು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಕಲ್ಪನೆಯಲ್ಲದ ವಾಸ್ತವದ ವಿಚಾರಗಳನ್ನ ಹೇಳುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.